ಸಿಂಧನೂರಿನಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಡ್ರಗ್ಸ್ ಸಾಗಾಣಿಕೆ ವಿಷಯವಾಗಿ ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ ಕಣ್ಣಿ ಬಂಧನವಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಸಚಿವ ಪ್ರಿಯಾಂಕ ಖರ್ಗೆ ಮೌನ ವಹಿಸಿದ್ದು ಯಾಕೆ? ಈಗಾಗಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಲಿ ಎಂದು ರಾಯಚೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ ಆಗ್ರಹಿಸಿದ್ರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡ್ರಗ್ಸ್ ಸಾಗಾಣಿಕೆ ಪ್ರಕರಣದಲ್ಲಿ ಮುಂಬೈ ಪೊಲೀಸರಿಂದ ಲಿಂಗರಾಜ ಕಣ್ಣಿ ಬಂಧನವಾಗಿದ್ದು, ಕರ್ನಾಟಕ ಪೊಲೀಸರು ಯಾಕೆ ಬಂಧಿಸಲಿಲ್ಲ? ದೇಶದ ಪ್ರಧಾನಿ ಮೋದಿ ಬಗ್ಗೆ, ಭಾರತ ವಿದೇಶಗಳೊಂದಿಗೆ ಹೊಂದಿಕೊಂಡಿರುವ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಮಾತನಾಡುವ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಸ್ವಜಿಲ್ಲೆಯಲ್ಲಿ ನಡೆದ ಡ್ರಗ್ಸ್ ಕಡಿವಾಣ ಹಾಕಲು ಗೊತ್ತಾಗಲಿಲ್ವಾ? ಅಥವಾ ಅವರ ಕಣ್ಣಾವಲಿನಲ್ಲಿ ಈ ದಂಧೆ ನಡೆಯುತ್ತಿದೆ ಎಂಬ ಅನುಮಾನ ರಾಜ್ಯಾದ್ಯಂತ ದಟ್ಟವಾಗಿ ಹರಡಿದೆ. ಈ ಕೂಡಲೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಿಯಾಂಕಾ ಖರ್ಗೆಯನ್ನ ಸಚಿವ ಸಂಪುಟದಿಂದ ಕೈಬಿಡಬೇಕು ಎಂದು ಮನವಿ ಸಲ್ಲಿಸಿದ್ರು. ಇನ್ಫೋಸಿಸ್ ಕಂಪನಿ ಹೈದರಾಬಾದ್ಗೆ, ಆಪಲ್ ಕಂಪನಿ ತಮಿಳುನಾಡಿಗೆ, ಟೊಯೋಟಾ ಮಹಾರಾಷ್ಟ್ರ ರಾಜ್ಯಕ್ಕೆ. ಪ್ರಿಯಾಂಕ ಖರ್ಗೆ IT BT ಸಚಿವ 2 ವರ್ಷದ ದೊಡ್ಡ ಸಾಧನೆ ಎಂದು ಲೇವಡಿ ಹೇಳಿದ್ರು. ಅಷ್ಟೇ ಅಲ್ಲದೆ ಕುಡಿತಿನಿ ಗ್ರಾಮ ಪಂಚಾಯಿತಿಯಲ್ಲಿ 17 ಕೋಟಿ ಹಗರಣ ನಡೆದರೂ ಇವತ್ತಿಗೆ ಅದರ ಬಗ್ಗೆಯೂ ಮಾತನಾಡುತ್ತಿಲ್ಲ ಎಂದು ಆಗ್ರಹಿಸಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರಾಜಗುರು, ಸಿಂಧನೂರು ಬಿಜೆಪಿ ಮುಖಂಡ ಎಂ ದೊಡ್ಡ ಬಸವರಾಜ, ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷ ಯಂಕೋಬ ನಾಯ್ಕ ರಾಮತ್ನಾಳ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಸಿದ್ದರಾಂಪುರ ಉಪಸ್ಥಿತರಿದ್ದರು. ವರದಿ ವೆಂಕಟೇಶ್ ನಾಯ್ಕ, ಸಿಂಧನೂರು.
ಡ್ರಗ್ಸ್ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರಂತಂದ್ರೆ ಇದು ಈ ಸರ್ಕಾರದ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ವ್ಯವಹಾರನ ಅಂತಕ್ಕಂಥದ್ದು ನಮ್ಮ ಸಂಶಯವಾಗಿದೆ. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ದೇಶದ ಹಲವಾರು ವಿಷಯಗಳ ಬಗ್ಗೆ ಮಾತನಾಡ್ತಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಬಗ್ಗೆ ಮಾತಾಡ್ತಾರೆ, ವಿದೇಶಾಂಗ ಸಚಿವರ ಬಗ್ಗೆ ಮಾತಾಡ್ತಾರೆ, ಅಮೆರಿಕ ಭಾರತದ ಸಂಬಂಧಗಳ ಬಗ್ಗೆ ಮಾತಾಡ್ತಾರೆ, ಪಾಕಿಸ್ತಾನ ಭಾರತದ ಸಂಬಂಧಗಳ ಬಗ್ಗೆ ಮಾತಾಡ್ತಾರೆ, ಯುದ್ಧಗಳ ಬಗ್ಗೆ ಮಾತಾಡ್ತಾರೆ. ಇವತ್ತು ಈ ನೆಲದ ತನ್ನ ಸ್ವಕ್ಷೇತ್ರದಲ್ಲಿರ್ತಕ್ಕಂಥ ಡ್ರಗ್ಸ್ ವ್ಯವಹಾರದ ಬಗ್ಗೆ ತಮ್ಮ ನೇತೃತ್ವದಲ್ಲಿ ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ತಾವು ಯಾಕೆ ಚಕಾರ ಎತ್ತಲಿಲ್ಲ ಅಂತಕ್ಕಂಥದ್ದು, ತಮ್ಮ ಪಕ್ಕದಲ್ಲಿರೋದ್ರಿಂದ ನಡೀತಿರೋದ್ರಿಂದ ಇಲ್ಲಿವರೆಗೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಇವತ್ತು ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಎಲ್ಲ ವಿಷಯಗಳನ್ನ ಮಾತಾಡ್ತಾರೆ, ತಮ್ಮ ಇಲಾಖೆ ಬಗ್ಗೆ ಒಂದಿನನೂ ಕೂಡ ಅವರು ಮಾತಾಡೋದಿಲ್ಲ.
ತಮ್ಮ ಇಲಾಖೆಯಲ್ಲಿ ಇವತ್ತು ನರೇಗಾದಂಥ ಬಹುದೊಡ್ಡ ಕೇಂದ್ರ ಸರ್ಕಾರದ ಬಹುಮುಖ್ಯವಾಗಿರ್ತಕ್ಕಂಥ ಯೋಜನೆಯಲ್ಲಿ ಸಾವಿರಾರು ಕೋಟಿ ಅವ್ಯವಹಾರ ಆದರೂ ಕೂಡ ಅದ್ರ ಬಗ್ಗೆ ಇವರು ಮಾತಾಡೋದಿಲ್ಲ. ಅಂದ್ರೆ ಇವರ ಉದ್ದೇಶ ಏನಾಗಿದೆ? ಇವರು ಮಾತಾಡೋ ಒಂದು ಚಪಲಕ್ಕಾಗಿ ಮಾತಾಡ್ತಾರೋ ಅಥವಾ ಇವ್ರು ಯಾವ್ದಾದ್ರು ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಅವರು ಮಾತಾಡ್ತಾರೋ ಅಂತಕ್ಕಂಥದ್ದು. ಇವತ್ತ ಇವರ ನೇತೃತ್ವದ IT BT ಸಚಿವರಾಗಿ ಇವರ ನೇತೃತ್ವದಲ್ಲಿ ಟೊಯೋಟಾ ಎಲೆಕ್ಟ್ರಿಕಲ್ ಕಾರ್ 25,000 ಕೋಟಿ ಇದು ಮಹಾರಾಷ್ಟ್ರಕ್ಕೆ ಹೋಯಿತು. ಅದರಲ್ಲಿ ಸರಿಸುಮಾರು ಒಂದು 30,000 ಜನರಿಗೆ ಉದ್ಯೋಗ ಸಿಗ್ತಾ ಇತ್ತು. ಅದೇ ರೀತಿ ಇನ್ಫೋಸಿಸ್ ಸಂಸ್ಥೆ ಹೊಸ ಶಾಖೆ ಹೈದರಾಬಾದ್ಗೆ ಸ್ಥಳಾಂತರ ಆಯಿತು. ಅಲ್ಲಿ ಕೂಡ ನಮಗೆ ಒಂದು 5-6 ಸಾವಿರ ಜನರಿಗೆ ಉದ್ಯೋಗ ಸಿಗ್ತಾ ಇತ್ತು. ಇವತ್ತ ಆಪಲ್ ಫಕ್ಸ್ಮೋ ಅಂತಕ್ಕಂಥ ಒಂದು ಕಂಪನಿ ಬ್ರಾಂಚ್, ಹೊಸ ಬ್ರಾಂಚ್ ಕೂಡ ಇವತ್ತು ತಮಿಳುನಾಡಿಗೆ ಶಿಫ್ಟ್ ಆಯಿತು. ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಅವರು ಕರ್ನಾಟಕದಲ್ಲಿರುವ ಭ್ರಷ್ಟ ಸರ್ಕಾರ ಅಂತ ಹೇಳಿ ಅವರು ಕೂಡ ಉದ್ಯಮವನ್ನು ಬೇರೆ ಕಡೆ ಇವತ್ತ ಕೊಂಡೊಯ್ಯುವಂಥದ್ದು. ಯಾವ ರೀತಿ ಡ್ರಗ್ಸ್ನ ಒಂದು ಜಾಲದಲ್ಲಿ ಸಿಲುಕಾಕೊಂಡಿದ್ದವು, ಅದೇ ಸಾಲಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸೇರ್ತಾ ಇರೋದು ನಮ್ಮೆಲ್ಲರ ದುರಾದೃಷ್ಟ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ಕಲಬುರಗಿ ಇರ್ಬೋದು, ಮಂಗಳೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಹಲವಾರು ವಿಭಾಗಗಳಲ್ಲಿ ಇವತ್ತು ಡ್ರಗ್ಸ್ನ ಹಾವಳಿ ಹೆಚ್ಚಾಗಿ ಡ್ರಗ್ಸ್ ಮಾರಾಟ ಮಾಡುವಂಥವರ ಜಾಲ ಬಹುದೊಡ್ಡದಾಗಿ ಬೆಳೆದು ನಿಂತಿರ್ತಕ್ಕಂಥದ್ದು. ಮೊನ್ನೆ ಗುಲ್ಬರ್ಗಾ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿ ಅಂತಕ್ಕಂಥವರ ಬಂಧನ ಆಗಿದೆ. ಅಲ್ಲಿನ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಮತ್ತು ಅಲ್ಲಿನ ಶಾಸಕರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರ ಅತ್ಯಾಪ್ತರು ಆಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿ ಅವರ ಬಂಧನ ಆಯಿತು. ಅವರು ಕೂಡ ಒಂದು ಬಹುದೊಡ್ಡವಾಗಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಜವಾಬ್ದಾರಿ ಅಂತಿರ್ತಕ್ಕಂಥವ್ರು. ಇವರ ಬಂಧನ ಮಾಡಿದವರು ಕರ್ನಾಟಕದ ಪೊಲೀಸರ ಅಲ್ಲ, ಇವ್ರನ್ನ ಬಂಧನವನ್ನು ಮಾಡಿದಂಥವರು ಮಹಾರಾಷ್ಟ್ರದ ಪೊಲೀಸರು. ಅಂದ್ರೆ ಕರ್ನಾಟಕದ ಗುಲ್ಬರ್ಗಾದ ಪೊಲೀಸರಿಗೆ ಇವ್ರನ್ನ ಬಂಧನ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಇವರ ಡ್ರಗ್ಸ್ ಜಾಲ ಅವರಿಗೆ ಗೊತ್ತಾಗ್ಲಿಲ್ವಾ?
ಅಥವಾ ಅವರು ರಿಪಬ್ಲಿಕ್ ಆಫ್ ಗುಲ್ಬರ್ಗಾದಲ್ಲಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು ಅನ್ನೋ ಕಾರಣಕ್ಕೆ ಅವ್ರನ್ನ ಬಂಧಿಸಲಿಲ್ವಾ, ಅಥವಾ ಅವರ ಒಂದು ಅಣತಿಯಂತೆ ಈ ವ್ಯವಹಾರ ನಡೀತಾ ಇದೆ ಅಂತಕ್ಕಂಥದ್ದು ನಮಗೆ ಸಂಶಯ ಮೂಡ್ತಾ ಇದೆ. ಇವತ್ತು ದೇಶದ ವಿವಿಧ ಕಡೆ ಡ್ರಗ್ಸ್ ಹಾವಳಿ ಇತ್ತು. ಕರ್ನಾಟಕಕ್ಕೂ ಇಂಥ ಒಂದು ಬಹುದೊಡ್ಡ ಜಾಲ ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ನ ಪದಾಧಿಕಾರಿ.